ದಸರಾ ಹಬ್ಬ ಪ್ರತಿ ವರ್ಷದ ನಡೀತಕ್ಕಂತಹ ಈ ದಸರಾ ಹಬ್ಬ, ಮೈಸೂರು ದಸರಾ ಎಷ್ಟು ವಿಖ್ಯ ವಿಶ್ವವಿಖ್ಯಾತವೋ ಅದೇ ರೀತಿ ರಾಜ್ಯದ ದೇಶದ ಮೂಲೆ ಮೂಲೆಗಳಲ್ಲೂ ಸಹ ದಸರಾ ಹಬ್ಬವನ್ನು ವಿಶಿಷ್ಟವಾಗಿ ವಿಭಿನ್ನವಾಗಿ ಆಚರಿಸಲಾಗುತ್ತೆ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರದ ದೇವನಹಳ್ಳಿಯ ಚೌಡೇಶ್ವರಿ ದೇವಸ್ಥಾನದಲ್ಲೂ ಸಹ ಎಲ್ ವರ್ಷದ ಎಲ್ಲ ವಿಶೇಷ ದಿನಗಳಂತೆ ದಸರಾ ಹಬ್ಬವನ್ನು ಸಹ ತುಂಬ ಉತ್ಕೃಷ್ಟವಾಗಿ, ತುಂಬ ಶ್ರೇಷ್ಠವಾಗಿ, ತುಂಬ ಅರ್ಥಪೂರ್ಣವಾಗಿ ಮಾಡ್ತಕ್ಕಂಥ ಪದ್ಧತಿಯನ್ನು ಅನೇಕ ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷವೂ ಸಹ ದೇವನಹಳ್ಳಿಯ ಚೌಡೇಶ್ವರಿ ದೇವಸ್ಥಾನದಲ್ಲಿ ದಸರಾ ವಿಶೇಷ ಏನು, ಹೇಗೆ, ಎತ್ತ ಅನ್ನೋದನ್ನು ದೇವಸ್ಥಾನದ ಆಡಳಿತ ಸಿಬ್ಬಂದಿಯನ್ನು ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ದೇವನಹಳ್ಳಿಯ ಚೌಡೇಶ್ವರಿ ಹಬ್ಬದ ದಸರಾ ವಿಶೇಷ ಏನು?
ದೇವನಹಳ್ಳಿಯ ಚೌಡೇಶ್ವರಿ ತಾಯಿ ಅಕ್ಷಯ ತದಿಗೆ ಮಹಾದಿನದಂದು ಹದಿಮೂರು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ದೇವನಹಳ್ಳಿ ಚೌಡೇಶ್ವರಿ ತಾಯಿ ಎಲ್ಲ ಬರ್ತಕ್ಕಂಥ ಎಲ್ಲ ಸಕಲ ಭಕ್ತರ ಇಷ್ಟಗಳನ್ನು ನಿವಾರಣೆ ಮಾಡಿ ಹದಿಮೂರು ವರ್ಷಗಳಲ್ಲಿ ಲಕ್ಷಾಂತರ ಭಕ್ತರನ್ನು ಕ್ರಿಯೇಟ್ ಮಾಡಿದೆ. ಅದು ಒಂದು ತಾಯಿ ಶಕ್ತಿ, ಏನೇ ಒಂದು ಸಣ್ಣ ಕೋರಿಕೆಯನ್ನು ಕೂಡ ಬನ್ನೆ ಈಡೇರಿಸ್ತಕ್ಕಂಥದ್ದು. ಹಾಗೆ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ನಾವು ದ ದಸರಾ ಹಬ್ಬವನ್ನು, ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ನ ಹದಿಮೂರು ವರ್ಷಗಳಲ್ಲಿ ಒಂದೊಂದು ಸಾರಿಗೆ ಒಂದೊಂದು ಅಲಂಕಾರಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ಬಾರಿ ಪ್ರತಿ ದಿವಸನೂ ಕೂಡ ಒಂದೊಂದು ಅಲಂಕಾರ, ಒಂದು ದಿವಸ ಅರ್ಶಿನ ಕುಂಕುಮ ಅಲಂಕಾರ ಇರುತ್ತೆ, ಒಂದು ದಿವಸ ಗಂಧದ ಅಲಂಕಾರ ಇರುತ್ತೆ, ಒಂದು ದಿವಸ ತರಕಾರಿ ಅಲಂಕಾರ ಇರುತ್ತೆ, ಒಂದು ದಿವಸ ಹಣ್ಣುಗಳ ಅಲಂಕಾರ ಇರುತ್ತೆ. ಕೈಲಾಸದಲ್ಲಿ ತಾಯಿ ಆ ಥರದ್ದು ಒಂದು ಕಾನ್ಸೆಪ್ಟಲ್ಲೂ ಕೂಡ ಮಾಡ್ತಾಯಿದ್ವಿ. ಅಂದರೆ ಒಂದು ದಿವಸ ನೋಡ್ತಕ್ಕಂಥ ತಾಯಿಯ ಒಂದು ಮುಖ ಇನ್ನೊಂದು ದಿವಸ ನಿಮಗೆ ಕಾಣೋದಿಲ್ಲ. ಅದು ಒಂದು ಶಕ್ತಿ, ಆ ತಾಯಿ ಒಂದು ಶಕ್ತಿ ಆ ಭಕ್ತರನ್ನು ಮತ್ತು ಎಲ್ಲರನ್ನೂ ಕೂಡ ಸೆಳ್ಕೊಳ್ತಾ ಇದೆ. ಭಾಳ ವಿಶೇಷವಾದ ಒಂದು ದೇವಸ್ಥಾನ. ಕೊನೆಯ ದಿವಸದಲ್ಲಿ ನಮ್ಮ ಚಿನ್ನ ಲೇಪಿತ ಉತ್ಸವ ಮೂರ್ತಿ ಇದೆ. ಆ ಉತ್ಸವ ಮೂರ್ತಿನ ಊರಿನ ಪ್ರಮುಖ ಬೀದಿಗಳಲ್ಲಿ ನಾವು ಮೆರವಣಿಗೆ ಮಾಡ್ತೇವೆ. ಮತ್ತು ಈ ಬಾರಿಯ ಒಂದು ಸಂಕಲ್ಪ, ಮುಂದೆ ಒಂದು ದಾನಿಗಳು ಜಾಗವನ್ನು ಕೊಟ್ಟಿದ್ದಾರೆ. ಆ ಜಾಗದಲ್ಲಿ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಿ ಮುಂದಿನ ವರ್ಷ ನಾವು ಇದೇ ಒಂದು ನವರಾತ್ರಿಗೆ ಅದು ಲೋಕಾರ್ಪಣೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಸಮಿತಿಯ ಮತ್ತು ಭಕ್ತರ ಒಂದು ಆಶಯ ಆಗಿದೆ.
ಓಕೆ ಓಕೆ ಈಗ ದೇವನಹಳ್ಳಿಯ ದಸರಾ, ಚೌಡೇಶ್ವರಿ ದಸರಾ ಈ ಬೇರೆ ಬೇರೆ ಎಲ್ಲಾದರೂ ಮಾಡ್ತಾರಾ ಅಥವಾ ಇಲ್ಲಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಮಾಡುವಂಥದ್ದು?
ಅದರಂತೆ ಒಂದು ಕಾರ್ಯಕ್ರಮವನ್ನು ಮಾಡಿ ಇದು ಬೇರೆ ಕಡೆನೂ ಕೂಡ ಮಾಡ್ತಾರೆ. ಆದರೆ ಭಾಳ ಹೆಸರುವಾಸಿ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು ದೇವನಹಳ್ಳಿ ಚೌಡೇಶ್ವರಿ ತಾಯಿ. ಎಲ್ಲ ಕಡೆಯಿಂದ ಇಲ್ಲಿಗೆ ಬರ್ತಾರೆ ಸಂಜೆ. ಮತ್ತು ಪ್ರತಿ ದಿವಸ ಕೂಡ ಒಂದೊಂದು ಕಾರ್ಯಕ್ರಮಗಳಿದ್ದಾವೆ. ಅಂದರೆ ಪ್ರ ಸಾಂಸ್ಕೃತಿಕ ಕಾರ್ಯಕ್ರಮ, ಲೋಕಲ್ ಮಕ್ಕಳಿಂದ ಕಾರ್ಯಕ್ರಮ, ಮತ್ತು ಬೇರೆ ಬೇರೆ ಕಡೆ ಬೆಂಗಳೂರಿಂದ ಸುಮಾರು ಒಂದು ನಲವತ್ತು ಜನ ಬಂದು ಕಲಾವಿದರು ಬಂದು ಇಲ್ಲಿ ಒಂದು ಫ್ರೀಯಾಗಿ ಪ್ರೋಗ್ರಾಮನ್ನು ಕೊಡ್ತಾ ಇದ್ದಾರೆ.
ಓಕೆ
ಅವು ಕಳೆದ ಬಾರಿ ಕೂಡ ಒಂದು ಕೊಟ್ಟಿದ್ದರು.
ಓಕೆ
ಮತ್ತು ಈ ಸಾರಿ ಇ ಟಿ ವಿಯಲ್ಲಿ ನಿನ್ನೆ ರಾಜಾರಾಣಿ ವಿನ್ ಆಗಿರ್ತಕ್ಕಂಥವ್ರು ಅವರು ದೇವಿ ಹತ್ರ ಆಶೀರ್ವಾದವನ್ನು ಪಡ್ಕೊಂಡೋಗಿ ಈಗ ವಿನ್ ಆಗಿದ್ದಾರೆ. ಅವರು ಕೂಡ ಬರ್ತಾ ಇದ್ದಾರೆ.
ಓಕೆ ಇದೆಲ್ಲ ವಿಶೇಷಗಳು.
ಇಲ್ಲ ವಿಶೇಷಗಳು.
ಎಲ್ಲ ರೀತಿಯಂತೆ ದೇವನಹಳ್ಳಿ ಸಹ ದಸರಾ ಮೈಸೂರು ದಸರಾದಷ್ಟೇ ದೇವನಹಳ್ಳಿ ದಸರಾ ಸಹ ವರ್ಷದಿಂದ ವರ್ಷಕ್ಕೆ ಆಗ ಏನು ಭಕ್ತರನ್ನು ಆಕರ್ಷಿಸ್ತಾ ಇದ್ದು, ಈ ವರ್ಷವೂ ಸಹ ವಿಶಿಷ್ಟವಾಗಿ ವಿಭಿನ್ನವಾಗಿ ಮಾಡ್ತಕ್ಕಂತಹ ಆಡಳಿತ ಮಂಡಳಿಯ ಪ್ರಯತ್ನಕ್ಕೆ ಜೈ ಸಿಗಲಿ. ಆ ಚೌಡೇಶ್ವರಿ ದೇವಿ ದೇವನಹಳ್ಳಿ ಸೇರಿದಂತೆ ಎಲ್ರಿಗೂ ಒಳ್ಳೆ ರೀತಿ ಆಶೀರ್ವಾದ ಮಾಡಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ.